ನಮಸ್ಕಾರ ಪ್ರಿಯ ವೀಕ್ಷಕರೇ ಚಿಂತಾಮಣಿ ತಾಲೂಕಿನ ಕಡದಲ್ಮರಿ ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿ ಕಾರ್ಯಕ್ರಮದಲ್ಲಿ ಕಡದಲ್ಮರಿ ಶಾಲೆಯ ಮುಖ್ಯ ಶಿಕ್ಷಕ ಶ್ರೀನಾಥ್ ಬಾಬು ರವರು ತಮ್ಮ ಸುಮೋದರ ಕಂಠದಲ್ಲಿ ತೆಲುಗು ಹಾಡು ಅದ್ಭುತವಾಗಿ ಹಾಡಿ ರಂಜಿಸಿದರು ಛದ್ಮವೇಷ ವಿಭಾಗದಲ್ಲಿ ಬೊಮ್ಮೆಪಲ್ಲಿ ಶಿಕ್ಷಕ ಈಶ್ವರಪ್ಪರವರು ಕಲ್ಪನೆ ಅನೇಕ ದಿನಗಳ ಶ್ರಮದಿಂದ ವಿದ್ಯಾರ್ಥಿಯ ಕೊಕ್ಕರೆ ವೇಷ ಎಲ್ಲರ ಗಮನ ಸೆಳೆದು ಸಂತಸ ವ್ಯಕ್ತಪಡಿಸಿದರು ಈ ಸಂದರ್ಭದಲ್ಲಿ ಕ್ಲಸ್ಟರ್ನ ಸಿಆರ್ಪಿ ಮತ್ತು ಎಲ್ಲ ಶಾಲೆಗಳ ಮುಖ್ಯ ಶಿಕ್ಷಕರು ಸಹ ಶಿಕ್ಷಕರು ಮಕ್ಕಳು ಹಾಜರಿದ್ದರು

இது